Hi friends, welcome back to Shashi vlogs Kannada YouTube channel. ಎಲ್ರಿಗೂ ಶುಭ ಸಂಜೆ. ಇವತ್ತು ನಾನು ನನ್ನ ಸ್ವಂತ ಊರಿಗೆ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಅಲ್ಲಿ ಒಂದು ಫೇಮಸ್ ಆದ ದೇವಸ್ಥಾನ ಇದೆ, ಅದ್ರ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಗೈಸ್.
ವಿಡಿಯೋ ಮಾಡ್ತಿದ್ಯಾ?
ಯೂಟ್ಯೂಬ್ನಾಗ ಚಾನಲ್ ಐತಿ, ಅಲ್ಲಿ ಹಾಕಕ್ಕೆ. ಹ್ಞೂ.
ಬಿಡು ಅದನ್ನ. ಏನು ಮುಗಿಸ್ತಾರ ಬಿಡು. ನಾವು.
ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ನನ್ನ ಸ್ವಂತ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ, ಆ ಊರಿನ ಹೆಸರು ಬೆಳಗುತ್ತಿ ಅಂತ ಹೇಳಿ. ಈ ಊರಲ್ಲಿ ಫೇಮಸ್ ಆದ ದೇವಸ್ಥಾನ ಶ್ರೀ ದುರ್ಗಾದೇವಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸುತ್ತಮುತ್ತಿನ ಊರಿನ ಭಕ್ತಾದಿಗಳಲ್ಲದೆ ದೂರ ದೂರ ದೂರಗಳಿಂದ ಎಲ್ಲ ಭಕ್ತಾದಿಗಳು ಬರ್ತಾರೆ ಈ ದೇವಿ ದರ್ಶನ ಪಡೆಯೋಕ್ಕೆ. ಹಾಗೆ ಈ ದೇವಿ ದರ್ಶನ ಸಿಗೋದು ವಾರದಲ್ಲಿ ಒಂದೇ ದಿವಸ, ಅದು ಮಂಗಳವಾರ. ಹಾಗೆ ಪ್ರತಿ ವರ್ಷ ಕೂಡ ಈ ದೇವಿಯ ಜಾತ್ರಾ ಮಹೋತ್ಸವ ನಡೆಯುತ್ತೆ, ಅದು ಅಕ್ಟೋಬರ್ ತಿಂಗಳಲ್ಲಿ. ಹಾಗೆ ಈ ದೇವಿಯ ವಿಶೇಷತೆ ಏನಪ್ಪ ಅಂದರೆ, ಈ ದೇವಿ ಹೆಸರಲ್ಲೇ ಇರುವಂತೆ ಏಳು ಅವತಾರದ ಈ ದೇವಿ ಹೆಸರಲ್ಲೇ ಇರುವಂತಹ ಏಳು ಅವತಾರದ ದುರ್ಗಿ ಅಂತ ಕರೀತಾರೆ. ಹಾಗೆ ಶಕ್ತಿ ದೇವತೆ ಅಂತ ಹೇಳಿ ಕರೀತಾರೆ. ಅಷ್ಟು ಯಾಕಂದರೆ ಅಷ್ಟು ನಂಬಿಕೆ ಇದೆ ಈ ದೇವ್ರ. ಫಾರ್ ಎಕ್ಸಾಂಪಲ್ ನಾನೇ, ಯಾಕಂದರೆ ನಾನು 20 ವರ್ಷದಿಂದ ಈ ದೇವಿಯ ಭಕ್ತೆ. ಹಾಗೆ ನನಗೆ ಏನೇ ಕಷ್ಟ ಬಂದರೂ ಸಹ ಈ ಈ ತಾಯಿ ನೆನೆಸ್ಕೊಂಡ್ರೆ ಸಾಕು, ನನಗೇನೋ ಒಂಥರ ಸಮಾಧಾನ ಆಗುತ್ತೆ. ಆಮೇಲೆ ನಾನು ಇನ್ನು ಯಾವುದೇ ಕರ್ನಾಟಕ ಮೂಲೆ ಮೂಲೆಯಲ್ಲಿದ್ದರೂ ಸಹ ನಾನು ಪ್ರತಿ ವಾರ ಬಂದು ಈ ದೇವಿ ದರ್ಶನ ಪಡ್ಕೊಂಡೇ ಪಡ್ಕೊಳ್ತೀನಿ. ಯಾಕಂದರೆ ಅಷ್ಟು ನಂಬಿಕೆ ಇದೆ ನನಗೆ ಈ ದೇವ್ರ ಬಗ್ಗೆ. ನನಗೆ ಯಾವುದೇ ಕಷ್ಟ ಬಂದರೂ ಸಹ ನನ್ನ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ ಅಂತ ಹೇಳಿ ನಂಬಿಕೆ ಇದೆ ನನಗೆ. ಆಂಟಿ, ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಏನೇನು ಗೊತ್ತಿದೆ ಅದನ್ನೆಲ್ಲ ಹೇಳಿ.
ಗುಡ್ಡಳ್ಳಿ ತವ್ರ ಮನೆ. ಗುಡ್ಡಳ್ಳಿಂದ, ಗುಡ್ಡಳ್ಳಿಯಾಗ ಹುಟ್ಟಿರೋದು ಅಂತ ಹೆಸರುವಾಸಿಯಾಗಿ ಗುಡ್ಡಳ್ಳಿಂದ ಉಡಕ್ಕಿ ಅದು ಬರ್ಬೇಕು ಇಲ್ಲಿ.
ಗುಡ್ಡಳ್ಳಿಂದನೇ ಬರಬೇಕು.
ಗುಡ್ಡಳ್ಳಿಂದನೇ ಬಾಸಿಂಗ ಉಡಕ್ಕಿ ಬರ್ಬೇಕು.
ಈ ದೇವಸ್ಥಾನ ದೇವ್ರಿಗೆ ಏನೇನು ಇಷ್ಟ?
ದೇವ್ರಿಗೆ ಏನ್ ಇಷ್ಟ? ಮಲ್ಲಿಗೆ ಹೂವು ಇಷ್ಟ, ಹೋಳ್ಗೆ.
ಮಲ್ಲಿಗೆ ಹೂವು.
ಮಲ್ಲಿಗೆ ಹೂವು.
ಫಸ್ಟ್ ಮಲ್ಲಿಗೆ ಹೂವು ಇಷ್ಟ.
ಫಸ್ಟ್ ಮಲ್ಲಿಗೆ ಹೂವು, ಹಾಲು, ಹಣ್ಣು, ತುಪ್ಪ, ಉಡಕ್ಕಿ, ಸೀರೆ, ಬಳೆ, ಅರಿಶಿನ, ಕುಂಕುಮ ಫಸ್ಟ್ ಮೇನ್ ಆಕೆಗೆ.
ಉಡಕ್ಕಿ.
ಇವೇ ಇಷ್ಟ.
ಮತ್ತೆ ಇದು ನಾನ್ ವೆಜ್ ಮಾಡ್ತಾರಲ್ಲ, ಅದು ಯಾಕೆ?
ನಾನ್ ವೆಜ್ ಯಾಕೆ ಮಾಡ್ತಾರೆ ಅಂದ್ರೆ ಮತ್ತೆ ಅದು ಆಕೆಗೆ ಎಗ್ಗಾಗೈತಿ, ಅದು ಮಾಡ್ಲೇಬೇಕು.
ಮಾಡಲೇಬೇಕು.
ಮಾಡ್ಲೇಬೇಕು.
ಭಾಳ ಇಷ್ಟ ಆಗುತ್ತೆ.
ಭಾಳ ಇಷ್ಟ ಅಂದ್ರೆ ನಾವು ಏನೇನ್ ನಂಬುದು ಕೆಲಸ ನಡೀತತಲ್ಲ, ಆ ಕೆಲ್ಸಕ್ಕೆ ತಕ್ಕಂಗೆ ನಾನ್ ವೆಜ್ ಮಾಡಿ ನಾವು ಮಾಡ್ತೇವೆ ಅಂತ ಹೇಳ್ಕಂದ್ರದ.
ಹರಕೆ ಹರಕೆ.
ಹರಕೆ. ಅವಳಿಗೆ ಏನು ಇಷ್ಟ ಅಂದ್ರೆ ಹಾಲು, ಹಣ್ಣು, ತುಪ್ಪ, ಆಮೇಲೆ ಹೋಳ್ಗೆ ಇಷ್ಟ.
ಹಂಗಾರೆ ಸಾವಿರಾರು ವರ್ಷಗಳ ಇತಿಹಾಸನೇ ಐತಿ ಇದಕ್ಕೆ, ಈ ದೇವಿಗೆ.
ದೇವಿಗೆ. ನನಗೆ ಗೊತ್ತಿರೋದು ಇಷ್ಟೇ ಹೇಳಿದ್ದೀನಿ. ಆಮೇಲೆ ಇಲ್ಲಿ
ಮತ್ತೆ ಇದಕ್ಕೆ ಏಳು ಅವತಾರ ದುರ್ಗಿ ಅಂತ ಕರೀತಾರಲ್ಲ?
ಕರೀತಾರೆ. ಆಕೆ ನೆನೆದ್ರೆ ಒಬ್ಬಳೇ ದುರ್ಗಿ, ನೆನೆಲಿದ್ರೆ ಏಳು ಅವತಾರ ದುರ್ಗಿಯಾಗಿ ಕಾಡ್ತಾಳೆ. ಇದು ಹೇಳೋದು.
Thanks aunty.
ಹ್ಮ್.
ಹಾಂ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮೂರಿನ ದೇವಿಯ ವಿಶೇಷತೆ ಬಗ್ಗೆ ಹಾಗೆ ಹಿನ್ನೆಲೆ ಬಗ್ಗೆ ತಿಳ್ಕೊಂಡ್ರಲ್ಲ. ನನ್ನೆಲ್ಲ ಬೆಳವಣಿಗೆಗೆ ಆ ದೇವಿನೇ ಕಾರಣ. ಯಾಕಂದರೆ ನನಗೆ ಎಷ್ಟೇ ಕಷ್ಟ ಬಂದರೂ ಸಹ ನನಗೆ ಯಾವತ್ತೂ ಕೈ ಬಿಟ್ಟಿಲ್ಲ, ಮುಂದೇನೂ ಕೈ ಬಿಡಲ್ಲ ಅನ್ನೋ ನಂಬಿಕೆ ನನಗೆ ಬಲವಾಗಿದೆ. ಹಾಗೆ ನಾನು ಸಾಯೋವರೆಗೂ ಕೂಡ ನಾನು ಈ ದೇವಿಯ ಭಕ್ತೆ ಆಗಿರ್ತೀನಿ. ಹಾಗೆ ನನಗೆ ಎಷ್ಟೇ ಬ್ಯುಸಿ ವರ್ಕ್ ಇದ್ದರೂ ಸಹ ಪ್ರತಿ ವಾರ ಬಂದು ಈ ದೇವಿ ದರ್ಶನ ಪಡ್ಕೋತೀನಿ. ಯಾಕಂದರೆ ಅಷ್ಟು ನಂಬಿಕೆ ಇದೆ ಈ ದೇವ್ರ ಮೇಲೆ. ಹಾಗೆ ನಿಮಗೆ ಏನಾದರೂ ಕಷ್ಟಗಳಿದ್ದರೆ ಅಥವಾ ಯಾವುದೇ ಸಮಸ್ಯೆ ಇದ್ದರೂ ಸಹ ದೇವಿಯ ದರ್ಶನ ಪಡೀರಿ. ಹಾಗೆ ನಿಮ್ಮಲ್ಲಿ ಏನೇ ಸಮಸ್ಯೆ ಇದ್ದರೂ ಸಹ, ಏನೇ ಕಷ್ಟ ಇದ್ದರೂ ಸಹ ಈ ದೇವಿ ಬಳಿ ಕೇಳ್ಕೊಳ್ಳಿ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಕ್ಕೇ ಸಿಗುತ್ತೆ. ನಿಮ್ಮ ಸಮಸ್ಯೆಗಳಿಗೆ ಅಥವಾ ಕಷ್ಟಗಳಿಗೆ ಪರಿಹಾರ ಸಿಕ್ಕಿದೆಯೋ ಇಲ್ವೋ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆ ಆ ದೇವಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಎಲ್ರಿಗೂ ಶುಭರಾತ್ರಿ. Tata, bye bye all.